ಸರ್, ಅಂದ್ರೆ ಕಾಂಗ್ರೆಸ್ ಮುಸ್ಲಿಂ ಓಲೈಕೆ ಮಾಡ್ತಿದೆ ಅಂತ ಸರ್.
ಸರ್ ಮತ್ತೆ ಆ
ಅಪ್ಪ, ಯಾರು ಓಲೈಕೆ ಮಾಡ್ತಾ ಇದ್ದೆ ನಿನಗೆ ಗೊತ್ತು, ನನಗೂ ಗೊತ್ತಪ್ಪ. ಸುಮ್ಮನೆ ನೀವು ನಮ್ಮ ಕೈಲಿ ಯಾಕೆ ಹೇಳ್ತೀರಿ, ನೀವು ಯಾಕೆ ಹೇಳ್ಬಾರ್ದು? ಇವೆಲ್ಲವೂ ಸತ್ಯಕ್ಕೆ ನೂರಕ್ಕೆ ನೂರು ಸತ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಆಗಬಾರ್ದು.
ಸರ್ ಹಾಲಿನ ದರ ಹೆಚ್ಚಳ ಮಾಡಬೇಕು ಅಂತ ಮತ್ತೆ ಶುರು ಮಾಡಿದ್ದಾರೆ.
ಆಗ್ಬಾರ್ದು. ಒಂದು ರೈತರಿಗೆ ಹಾಲಿನ ದರ ಹೆಚ್ಚಳ ಮಾಡಿ ನೂರಕ್ಕೆ ನೂರು ರೈತರಿಗೆ ಕೊಡ್ತೀನಿ ಅಂದರೆ ನಮ್ಮದೇನು ತಕರಾರಿಲ್ಲ. ರೈತರ ಹೆಸರಿನಲ್ಲಿ ಎಲ್ಲ ಒಂದು ಕಡೆ ಇನ್ನೇನೋ ಮಾಡಿಕೊಂಡು ಅದನ್ನು ಈ ಭಾಗ್ಯಗಳಿಗೆ ಉಪಯೋಗಿಸ್ಕೊಳ್ಳೋದಾದರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಚಿಂತನೆ ಮಾಡಬೇಕು. ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬರು ಸುಳ್ಳು ಹೇಳೋಕೆ ಅವ್ರ ಕೈಲಿ ಆಯ್ತಾ ಇಲ್ಲ. ಏನೋ ಒಂದು ಹೇಳ್ತಾರೆ, ಮತ್ತೆ ಸರಿ ಮಾಡ್ಕೊಳ್ಳೋದ್ರೊಳಗಡೆ ಇನ್ನೊಂದು ಕಾಯಿಲೆ ಶುರು ಆಯ್ತಾ ಇದೆ. ನಾನು ಇಷ್ಟೇ ಮಾತ್ರ ಹೇಳೋದು, ಸಿದ್ದರಾಮಯ್ಯನವ್ರ ಅನುಭವ ಆ ಐದು ವರ್ಷದಲ್ಲಿ ಯಾವ ರೀತಿ ಆಯಿತೋ ಆ ರೀತಿ ಆಗಬೇಕು ಅನ್ನೋದು ಬಯಕೆ ನಂದು ಕೂಡ. ಅದಾಗ್ತಾ ಇಲ್ಲ, ನಿಂತೋಗಿದೆ. ಒಂದೂವರೆ ವರ್ಷ ಸರ್ಕಾರ ಎಲ್ಲಿದೆ ಅನ್ನೋದೇ ಒಂದು ಹುಡುಕಾಟ ಆಗಿದೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ನಾವು ಎಷ್ಟು ದಿನ ಇರ್ತೀರಿ, ಏನಿರ್ತೀರಿ ಅನ್ನೋದು ನನಗೆ ದೊಡ್ಡದಲ್ಲ. ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಆಗ್ತಾ ಇದೆ. ಸಾಮಾನ್ಯ ಜನರಲ್ಲಿ ಗೊಂದಲ ಉಂಟಾಗಿದೆ.
ಏನ್ ಕಾರಣ ಇರ್ಬೋದು ಸರ್?
ಸವಲತ್ತುಗಳು ಏನು ತಲುಪ್ತಾ ಇತ್ತು, ಇದು ಕೇವಲ ಬಿ ಜೆ ಪಿ ಕಾಂಗ್ರೆಸ್ಸು ದಳ ಅನ್ನೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಅನಾನುಕೂಲ ಆಗಿದೆ. ವಾಸ್ತವಾಂಶಕ್ಕೆ ನೀವು ಆದ್ಯತೆ ಕೊಡಿ, ವಾಸ್ತವಾಂಶದ ಪ್ರಕಾರ ಸರ್ಕಾರ ನಡೆಸಿ. ಇವತ್ತು ನೋಡಿ, ಸ್ವಚ್ಛತಾ ಅಭಿಯಾನ ಅರವತ್ತು ಪರ್ಸೆಂಟ್ ನಾವು ಕೊಡ್ತೀವಿ, ನಲ್ವತ್ತು ಪರ್ಸೆಂಟ್ ಅವ್ರು ಕೊಡ್ತಾರೆ. ನಾನು ಮಾಹಿತಿಯನ್ನು ಕೊಡ್ತೀನಿ ಮುಂದೊಂದು ಸಾರಿ ಬಂದಾಗ, ಎಷ್ಟೆಷ್ಟು ಖರ್ಚಾಗಿದೆ, ಹಿಂದೆ ಮೂರ್ನಾಲ್ಕು ವರ್ಷದಲ್ಲಿ ಏನು, ಈ ವರ್ಷ ಏನು, ಮತ್ತೊಂದೇನು, ಈ ಒಂದೂವರೆ ವರ್ಷದಲ್ಲಿ ಇದಕ್ಕೆ ಎಷ್ಟು ಆದ್ಯತೆ ಇದೆ, ಕೇಂದ್ರ ಸರ್ಕಾರ ಯಾವ್ದಾದ್ರು ಒಂದು ನಿಲ್ಸಿದ್ಯಾ, ಒಂದೇ ಒಂದಕ್ಕೆ ನಿಲ್ಲಿಸಿದ್ದೇವೆ, ನೀವು ಹೇಳಿರ್ತಕ್ಕಂಥ ಯಾವ್ದಾದ್ರು ಒಂದು ಯುದ್ಧಕ್ಕೆ ಆಡಿವೆ, ಯಾವುದೋ ಒಂದು ಎರಡೋ ಇದಾಗಿಲ್ಲ ಅನ್ನೋದು ಮಾತ್ರ ಹೇಳ್ತೀರಿ ವಿನ ನಾನು ಬೇರೆ ಬೇರೆ ವಿಚಾರದಲ್ಲಿ ಮಾತನಾಡೋಕ್ಕೆ ಹೋಗೋದಿಲ್ಲ. ಇದು ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ ವೈಖರಿ, ಕಾರ್ಯವೈಖರಿ. ಅವತ್ತಿನ ಸಿದ್ದರಾಮಯ್ಯನವರೇ ಬೇರೆ, ಇವತ್ತಿನ ಸಿದ್ದರಾಮಯ್ಯನವರೇ ಬೇರೆ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ, ಒಬ್ಬ ಅವರ ಆತ್ಮೀಯನಾಗಿ, ದಯವಿಟ್ಟು ನಿಮಗೆ ವಾಸ್ತವಾಂಶವನ್ನು ತಿಳಿಸಿ, ನಿಜ ಸ್ವರೂಪವನ್ನು ಹೇಳಿ. ನಿಮ್ಮಂಥವರು ಕೂಡ ಸುಳ್ಳು ಹೇಳ್ಬಿಟ್ರೆ ಯಾರದಕ್ಕೆ ಹೋಗಿ ಹೇಳೋದು ಮುಂದಕ್ಕೆ? ವೇರ್ is the end, ಕೊನೆಯ ಅಂತ್ಯ ಅಲ್ಲಿ. ಇದನ್ನು ಅವ್ರು ಅರ್ಥ ಮಾಡಿಕೊಂಡ್ರೆ ಸಾಕು. ನಾನು ಬೇರೆ ಭಾಷೆಯಲ್ಲಿ ಮಾತನಾಡೋಕ್ಕೆ ತಯಾರಾಗಿಲ್ಲ. ಹಳೆ ಸಿದ್ದರಾಮಯ್ಯನವ್ರು ಇಲ್ಲ, ಹೊಸ ಸಿದ್ದರಾಮಯ್ಯನವ್ರು ಒದ್ದಾಡ್ತಾವ್ರೆ.
ಸರ್, ಹಳೆ ಸಿದ್ದರಾಮಯ್ಯ ಏನ್ ತೊಡಕಾಗ್ತಿದೆ ಅಂತ ಸರ್?
Thank you.
ಹೆಂಗೆ ಸರ್ ಹಳೆ ಸಿದ್ದರಾಮಯ್ಯ?
ಅದು ಅವ್ರನ್ನೇ ಕೇಳಬೇಕು ನಡ್ರಿ, ಅದೆಲ್ಲ ಆಮೇಲೆ.
ಸರ್, ಸಿದ್ದರಾಮಯ್ಯ.